ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಮುನಿದ ರಾಧೆಯ ಮೊಗದಿರುವಲು ಉಲಿಯಬಹುದೇ ಕೊಳಲು ಅನ್ನುವ ಕವಿತೆ. ರಾಧಾ ಮಾಧವರ ಕುರಿತಾಗಿ ಅನೇಕ ಗೀತೆಗಳನ್ನು ರಚನೆ ಮಾಡಿದ್ದೆ. ಅಂತಹ ಗೀತೆಗಳನ್ನು ನಾಡಿನ ಖ್ಯಾತ ಕೊಳಲು ವಾದಕರಾದ ಪಂಡಿತ್ ಪ್ರವೀಣ್ ಗೋಡ್ಕಿಂಡಿಯವರು ಹಾಡಿ ಜನಪ್ರಿಯಗೊಳಿಸಿದರು. ಅಂತಹ ಕವಿತೆಗಳ ಪುಸ್ತಕದ ಸಂಗ್ರಹದಲ್ಲಿ ಆಯ್ದುಕೊಂಡ ಕವಿತೆ ಈ ಕವಿತೆ. ಮುನಿದ ರಾಧೆ ಮೊಗದಿರುವಲು ಉಲಿಯಬಹುದೇ ಕೊಳಲು, ತಣ್ಣೆಳಲ ತಂಪು ವಿರಹಕ್ಕೆ ಸುಡಲು, ಒಲುಮೆ ಬೇಗುದಿಯ ತಳಮಳ ತಳ ತಳಮಳದಲು. ಮುನಿದ ರಾಧೆ ಮೊಗದಿರುವಲು ಉಲಿಯಬಹುದೇ ಕೊಳಲು, ತಣ್ಣೆಳಲ ತಂಪು ವಿರಹಕ್ಕೆ ಸುಡಲು, ಒಲುಮೆ ಬೇಗುದಿಯ ತಳಮಳದೊಲು. ಮುನಿದ ರಾಧೆ ಮೊಗದಿರುವಲು ಉಲ್ ಉಲಿಯಬಹುದೇ ಕೊಳಲು. ಯಾವ ಕಾರಣವೋ ಏನೋ ಅತೃಪ್ತ ಮನಸ್ಸಿನೊಳ ಆವೇಶವು, ಯಾವ ಪರಿವೆ ಅರಿವು ತಾರದು ತಲ್ಲಣಿಸುವ ಛಾಯಾ ಪ್ರತೀಕವು. ಯಾವ ಕಾರಣವೋ ಏನೋ ಅತೃಪ್ತ ಮನಸ್ಸಿನೊಳ ಆವೇಶವು, ಯಾವ ಪರಿವೆ ಅರಿವು ತಾರದು ತಲ್ಲಣಿಸುವ ಛಾಯಾ ಪ್ರತೀಕವು. ಮುನಿದ ರಾಧೆ ಮೊಗದಿರುವಲು ಉಲಿಯಬಹುದೇ ಕೊಳಲು, ತಣ್ಣೆಳಲ ತಂಪು ವಿರಹಕ್ಕೆ ಸುಡಲು, ಒಲುಮೆ ಬೇಗುದಿಯ ತಳಮಳದೊಲು. ದಣಿದ ಹೆಜ್ಜೆಯ ಸೋಲಿನನುಭವ ಮುದವು ಕದಡಿದೆ ನೋಟದೆ, ಹುಲ್ಲು ಹಾಸಿನ ಹಿತವು ಕಾಡಿದೆ ನೆನಪು ಬಣ್ಣಗೊಂದಿದೆ ನೋವಿದೆ. ದಣಿದ ಹೆಜ್ಜೆಯ ಸೋಲಿನನುಭವ ಮುದವು ಕದಡಿದೆ ನೋಟದೆ, ಹುಲ್ಲು ಹಾಸಿನ ಹಿತವು ಕಾಡಿದೆ ನೆನಪು ಬಣ್ಣಗೊಂದಿದೆ ನೋವಿದೆ. ಮುನಿದ ರಾಧೆಯ ಮೊಗದಿರುವಲು ಉಲಿಯಬಹುದೇ ಕೊಳಲು, ತಣ್ಣೆಳಲ ತಂಪು ವಿರಹಕ್ಕೆ ಸುಡಲು, ಒಲುಮೆ ಬೇಗುದಿಯ ತಳುಮಳದೊಳು. ದೂರದಿನಿಯನ ದಾರಿಗಾಯುವ ಹತ್ತು ಕತ್ತು ಹೊರಳಿಸಿ ನೋಯುವ, ಯಾವ ಸಪ್ಪಳವೋ ಏನು ಸುಮ್ಮನೆ ಅಹುದೇ ಎನ್ನುವಲಿ ಕಮರುವ. ದೂರದಿನಿಯನ ದಾರಿಗಾಯುವ ಕತ್ತು ಹೊರಳಿಸಿ ನೋಯುವ, ಯಾವ ಸಪ್ಪಳವೋ ಏನೋ ಸುಮ್ಮನೆ ಹೌದೇ ಎನ್ನುವಲಿ ಕಮರುವ, ಹೌದೇ ಎನ್ನುವಲಿ ಕಮರುವ. ಮುನಿದ ರಾಧೆಯ ಮೊಗದಿರುವಲು ಉಲಿಯಬಹುದೇ ಕೊಳಲು, ತಣ್ಣೆಳಲ ತಂಪು ವಿರಹಕ್ಕೆ ಸುಡಲು, ಒಲುಮೆ ಬೇಗುದಿಯ ತಳ ಮಳದೊಲು. ಬರುವ ನೀನು ಬಾರನೋ ಪ್ರಿಯ ಭರವಸೆಯ ಹರಿಕಾರನು, ಬಂದು ಬಿಗಿದಪ್ಪಿಕೊಳ್ಳುತ್ತಲಿ ಬರಿದಾಗಿಸ ನೇನವ ನೋವನು. ಬರುವನೇನೋ ಬಾರನೋ ಪ್ರಿಯ ಭರವಸೆಯ ಹರಿಕಾರನು, ಬಂದು ಬಿಗಿದಪ್ಪಿಕೊಳ್ಳುತ್ತಲಿ ಬರಿದಾಗಿಸ ನೇನವ ನೋವನು, ಬರಿದಾಗಿಸ ನೇನವ ನೋಹನು. ಮುರಿದ ರಾ ಮುನಿದ ರಾಧೆಯ ಮೊಗದಿರುವಲು ಉಲಿಯಬಹುದೇ ಕೊಳಲು, ತಣ್ಣೆಳಲ ತಂಪು ವಿರಹಕ್ಕೆ ಸುಡಲು, ಒಲುಮೆ ಬೇಗುದೆಯ ತಳಮಳದೊಲು.
ಮುನಿದ ರಾಧೆ ಮೊಗದಿರುವಲು ಉಲಿಯಬಹುದೇ ಕೊಳಲು. ನಮಸ್ಕಾರ.